ಈ ಬಾರಿಯ IPL final ಪಂದ್ಯಕ್ಕೆ ಗೆಸ್ಟ್ ಬರ್ತಾ ಇರ್ತಕ್ಕಂಥದ್ದು ಯಾರು ಗೊತ್ತಾ? ಎಸ್ ವೀಕ್ಷಕರೇ, ಜೂನ್ 3ರಂದು ಅಹಮದಾಬಾದಲ್ಲಿ ನಡೀತಾ ಇರ್ತಕ್ಕಂಥ IPL final ಪಂದ್ಯ ಒಂದು ಸೆರೆಮನಿಯಲ್ಲಿ ಬರ್ತಾ ಇರ್ತಕ್ಕಂಥದ್ದು ಮೂರು ಸೇನೆ, ಅಂದ್ರೆ ಭೂಸೇನೆ, ವಾಯುಸೇನೆ ಮತ್ತೆ ನೌಕಾಸೇನೆ ಮುಖ್ಯಸ್ಥರು ಅಥವಾ ಸೈನಿಕರು ಅಂತಾನೆ ಕರೀಬಹುದು. ಅವರನ್ನ BCCI invite ಮಾಡಿರ್ತಕ್ಕಂಥದ್ದು ಕಾರಣ ಇಷ್ಟೇ, ಆಪರೇಷನ್ ಸಿಂಧೂರು ಏನು ಸಕ್ಸಸ್ ಆಗಿ ಕಂಪ್ಲೀಟ್ ಮಾಡಿರ್ತಕ್ಕಂಥದ್ದು, ಆ ಒಂದು ಸೆಲೆಬ್ರೇಟ್ ಮಾಡೋದಕ್ಕೆ, ಅದರ ಜೊತೆಗೆ ನಮಗೆ ಇಷ್ಟೆಲ್ಲ ಹಗಲು ರಾತ್ರಿ ಅನ್ನೋದೇ ನಮಗೆ ಶ್ರಮ ಪಟ್ಟು ಕಷ್ಟಪಟ್ಟು ನಮ್ಮನ್ನ ಪ್ರೊಟೆಕ್ಷನ್ ಮಾಡ್ತಾ ಇರೋ ಒಂದು ಕೃತಜ್ಞತಾ ಮನೋಭಾವದಿಂದ ಈ ರೀತಿ ಒಂದು BCCI ನಿರ್ಧಾರ ತಗೊಂಡಿರ್ತಕ್ಕಂಥದ್ದು. IPL final ಪಂದ್ಯವನ್ನ ಸೆಲೆಬ್ರೇಟ್ ಮಾಡೋದಕ್ಕೆ ಅವರನ್ನ ಇನ್ವೈಟ್ ಮಾಡ್ತಾ ಇರ್ತಕ್ಕಂಥದ್ದು. ಸೊ ಜೂನ್ 3ರಂದು ನಡೆಯುವ IPL final ಪಂದ್ಯದಲ್ಲಿ RCB versus ಈಗ ಉಳಿದಿರ್ತಕ್ಕಂಥದ್ದು ಎರಡು ತಂಡಗಳು, ಪಂಜಾಬ್ ಮತ್ತೆ ಮುಂಬೈ. ಈ ಎರಡು ಎಲಿಮಿನೇಟರ್ 2 ಅಲ್ಲಿ ಯಾವುದು ಪಂದ್ಯ ಗೆಲ್ಲಬಹುದು? ಕ್ರಿಕೆಟ್ ಅಂದ್ರೆ ಎಷ್ಟೇ ಇಷ್ಟ ಇರ್ಬೋದು, ಆದ್ರೆ ದೇಶ ಅಂತ ಬಂದಾಗ ದೇಶಕ್ಕಿಂತ ಯಾವುದು ಮುಖ್ಯ ಅಲ್ಲ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಅದರಂತಾನೆ ಆಪರೇಷನ್ ಸಿಂಧೂರ್ ಅನ್ನೋ ಒಂದು ಸಕ್ಸಸ್ ನ ಈ ಒಂದು BCCI ಈ ರೀತಿ ಸೆಲೆಬ್ರೇಟ್ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು. ಸೊ ನಿಮ್ಮ ಒಂದು ಫೇವರೇಟ್ ತಂಡ, IPL cup ಗೆಲ್ಲುವಂತಹ ಫೇವರೇಟ್ ತಂಡ ಯಾವುದು ಅನ್ನೋದನ್ನ comment ಮಾಡಿ. ಹಾಗೆ ನಮ್ಮನ್ನ ಫಾಲೋ ಮಾಡ್ಕೊಂಡಿಲ್ಲ ಅಂದ್ರೆ ಫಾಲೋ ಮಾಡ್ಕೊಳ್ಳಿ.